ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಮಾಧ್ಯಮ ಮಿತ್ರರೇ, ಇವತ್ತು ನಮ್ಮ ಒಂದು ಸಂತೋಷವನ್ನ ತುಂಬಾ ಸಂತೋಷ ಕಾರ್ಯದಲ್ಲಿ ಈದ್ ಮಿಲಾದು ಎಲ್ಲ ಒಂದು ಎಲ್ಲರೂ ಸೇರಿ ಒಂದು ಅಣ್ಣ ತಮ್ಮಂದಿರ ತರ ಈದ್ ಮಿಲಾದ್ ಮಾಡಿ ಅವ್ರಿಗೆಲ್ಲಾರ್ಗು ಶುಭ ಕೋರ್ತಾ ಇದ್ದೀವಿ. ನಮ್ಮ ಬಹುಜನ ಸಂಘಟನೆ ಕಡೆಯಿಂದ ಒಕ್ಕೂಟ, ಆ ಸಂಘಟನೆ ಕಡೆಯಿಂದ ಈದ್ ಮಿಲಾದು ಶುಭ ಕೋರ್ತಾ ಇದ್ದೀವಿ. ಅವ್ರ ಕಡೆಯಿಂದ ನಾವು ಎಲ್ಲಾರು ಸುಖವಾಗಿ ಸಂತೋಷವಾಗಿ ಒಂದು ಈದ್ ಮಿಲಾದು ಮಾಡ್ತೀವಂದ್ರೆ ಅದಕ್ಕೆ ನಮ್ಗೆ ಒಂದು ಫೆಡರೇಷನ್ ಕೊಟ್ಟಿದ್ದು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಒಂದು ಸಂವಿಧಾನ ಹಕ್ಕು ಎಲ್ಲಾರ್ಗು, ನಮ್ಗೆ ಅಂತಲ್ಲ, ಪ್ರತಿಯೊಂದು ಕ್ಯಾಸ್ಟ್ ಅವ್ರಿಗೂ ಪ್ರತಿಯೊಂದು ಜನಗಳಿಗೂ ಪ್ರತಿಯೊಂದು ಹಕ್ಕನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಬ್ಬದ್ದಾಗ್ಲಿ ಒಂದು ಸಂತೋಷವಾದ್ದು ಏನನ್ನ ಇರ್ಲಿ ಮಾಡಕ್ಕೆ ಒಂದು ಹಕ್ಕು ಕೊಟ್ಟಿದ್ದು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕಡೆಯಿಂದ ಎಲ್ಲಾರ್ಗು. ಆ ಬಾಬಾ ಸಾಹೇಬ್ ಅವ್ರು ಕೊಟ್ಟಿರ್ತಂತ ಸಂವಿಧಾನ ಹಕ್ಕಲ್ಲಿ ನಾವು ಒಂದು ಸಂತೋಷವಾಗಿ ನಮ್ಮ ಭಾರತ ದೇಶದಲ್ಲಿ ಸಂತೋಷವಾಗಿ ಈ ಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಯಾವ್ದನ್ನ ಆಗ್ಲಿ ಒಂದು ಶುಭ ಸಂತೋಷದಿಂದ, ಒಳ್ಳೆ ಒಂದು ಶುಭ ಕಾರ್ಯದಿಂದ, ಒಳ್ಳೆ ಒಂದು ನಗುತ್ತಾ ಸಂತೋಷವಾಗಿ ನಾವು ಪ್ರತಿಯೊಂದು ಇದ್ರಲ್ಲಿನೂ ನಮ್ಗೆ ಹಕ್ಕು ಪ್ರತಿಯೊಂದು ಮಾಡ್ಕೊಂಡು ಹೋಗಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನಮ್ಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಕೊಟ್ಟಿರ್ಲಿಲ್ಲದಿದ್ರೆ ನಾವು ನಮ್ಮ ಇಂಡಿಯಾದಲ್ಲಿ ತುಂಬಾ ಕಷ್ಟ ಬೀಳ್ತಾ ಇದ್ವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಒಂದು ಹಕ್ಕುವನ್ನ ಕೊಟ್ಟಿದ್ದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ನಾವು ಪ್ರತಿಯೊಂದಕ್ಕೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಜೈ ಹಿಂದ್ ಹೇಳ್ಬೇಕು, ಜೈ ಭಾರತ್ ಹೇಳ್ಬೇಕು, ಜೈ ಭೀಮ್ ಹೇಳ್ಬೇಕು.
ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ ದಿನದ ಹಬ್ಬ ಅಂದ್ರೆ ಆ ಹಬ್ಬದಲ್ಲಿ ಅವರು ಬಡ ಮಕ್ಕಳನ್ನ ಸಾಕ್ ತಗೊಂಡು ಹೋಗ್ತಾ ಇದ್ರು, ಅವರು ಉಪವಾಸ ಇರ್ತಾ ಇದ್ರು, ಬಡವ್ರಿಗೆ ಊಟ ಇಕ್ತಾ ಇದ್ರು. ಪಕ್ಕದ ಮನೆಯಲ್ಲಿ ಊಟ ಮಾಡ್ಲಿಲ್ಲ ಅಂದ್ರೆ ಅವ್ರ ಮನೆಯಿಂದ ತಗೊಂಡೋಗಿ ಹಾಕ್ತಾ ಇದ್ರು. ಅಂತ ಇದ್ರಲ್ಲಿ ಅವ್ರಿಗೆ ನಾವು ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ತುಂಬಾ ನಾವು ಎಷ್ಟೊಂದು ತಿಳ್ಕೊಂಡು ಅವ್ರಿಗೆ ನಮ್ಮ ಪ್ರಾಣವನ್ನ ಕೊಟ್ಟುನು ನಾವು ಅವ್ರಿಗೆ ಅವ್ರು ತಿಳ್ಕೊಂಡು ನಾವು ಅವ್ರ ಕಡೆಯಿಂದ ಒಂದು ಸೇವೆ ಮಾಡ್ಬೇಕು. ಅವ್ರದ್ದು ಅವ್ರು ಏನ್ ಹೇಳಿರ್ತಾರೋ ಮೊಹಮ್ಮದ್ ಪೈಗಂಬರ್ ಅವರು ಆ ರೀತಿಯಲ್ಲಿ ನಾವು ನಡಿಬೇಕು. ಎಲ್ಲ ನಮ್ಮ ಪ್ರತಿಯೊಬ್ಬರಿಗೂ ಅವರು ಜಾತಿ ಭೇದಿ ಏನು ಹೇಳಲಿಲ್ಲ ಮೊಹಮ್ಮದ್ ಪೈಗಂಬರ್ ಅವರು. ಅವರು ಸಮಯಕ್ಕೆ ಕರೆಕ್ಟಾಗಿ ಬಡಬಗ್ಗರಿಗೆ ಪ್ರತಿಯೊಬ್ಬರಿಗೂ ಏನು ಅನ್ನೋದು, ನಾಳೆ ನೀವು ಈ ರೀತಿ ಬದುಕ್ಬೇಕಂದ್ರೆ ಪಕ್ಕದವ್ರದ್ದು ಒಳ್ಳೇದು ಕೋರಿ, ಶುಭ ಕೋರಿ. ನೀವು ಪಕ್ಕದಲ್ಲಿ ಯಾರಾದ್ರೂ ಒಂದು ಉಪವಾಸ ಆಗಿದ್ರೆ ಅವ್ರಿಗೆ ಊಟ ಕೊಡಿ, ಅವ್ರ ಹೊಟ್ಟೆ ಮೇಲೆ ಹೊಡಿಯಕ್ ಹೋಗ್ಬೇಡಿ, ತುಂಬಾ ಸಂತೋಷ ಆಗಿ ನೋಡಿ, ಮನ್ಸವನ್ನ ಕೀಳಕ್ ಹೋಗ್ಬೇಡಿ, ಮನ್ಸವನ್ನ ಸಂತೋಷವಾಗಿ ನೀವು ಬದುಕಿರಿ ಅಂತ ಮೊಹಮ್ಮದ್ ಪೈಗಂಬರ್ ಹೇಳ್ತಾ ಇದ್ರು. ಅದೇ ರೀತಿ ಅವ್ರು ಇಟ್ಟಿದ್ದ ದಿನ ಶುಭಾಶಯಗಳನ್ನ ನಮ್ಮ ಬಹುಜನ ಸಂಘಟನೆ ಕಡೆಯಿಂದ, ತಮ್ಮೆಲ್ಲಾರು ಕಡೆಯಿಂದನೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಡೆಯಿಂದನೂ ಅವ್ರಿಗೆ ನಾವೆಲ್ಲಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಹೇಳಿದ್ನು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನ್ ಇವತ್ತಿನ ದಿವಸ ನಾ ಸಮಸ್ತ ನಾಡಿನ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಈದ್ ಮಾಲೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಏನ್ ಇವತ್ತಿನ ದಿವಸ ಏನು ಸಂತೋಷದಿಂದ ಮತ್ತೆ ಏನು ಅಡ್ಡ ಆತಂಕ ಇಲ್ಲದೆ ಸಂತೋಷವಾಗಿ ಇವತ್ತಿನ ದಿವಸ ಈದ್ ಮಿಲಾದ್ ಆಗಿದೆ. ಇದೆಲ್ಲರಿಗೂ ನಮ್ಮ ಮುಸ್ಲಿಂ ಬಾಂಧವರು ಮತ್ತು ಎಲ್ಲಾ ಜನತೆಗಳನ್ನ ಶುಭಾಶಯ ಕೋರ್ತಾ ಆ, ಕೋರ್ತಾ ಇದ್ದೀವಿ. ಮತ್ತೆ ಇವತ್ತಿನ ದಿವಸ ನಬಿಯ ಕರೀಂ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರ ಹುಟ್ಟಿದ ದಿವಸ ಆಗಿರತ್ತೆ. ಮತ್ತೆ ಆ ದಿ- ಆವತ್ತಿನ ದಿವಸ ನಾವೆಲ್ಲಾರು ಸಂತೋಷ ಮತ್ತು ಅವರ ಆ ಕಡೆಯಿಂದ ಒಂದು ಉಪವಾಸ ಇರೋದಾಗ್ಲಿ, ನಮಾಜ್ ಮಾಡೋದಾಗ್ಲಿ, ಬಡವ್ರಿಗೆ ಊಟ ಹಂಚೋದಾಗ್ಲಿ, ಆ ಇಂತಹದೆಲ್ಲ ವ್ಯವಸ್ಥೆಗಳನ್ನ ಆ, ಹಮ್ಮಿಕೊಂಡು ಮತ್ತೆ ಇವತ್ತಿನ ದಿವಸ ಸಂತೋಷವಾಗಿ ಇವತ್ತು ನಡೀತು. ತಿಳಿಸೋದೇನೆಂದ್ರೆ ಎಲ್ಲಾರ್ಗೂ ಈದ್ ಮುಬಾರಕ್, ಈದ್ ಮುಬಾರಕ್. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್. ಒಂದೇ ಮಾತು.